ಯಾಕಂತ ಕೇಳಿದ್ರ ಪರಸುವನ್ನ ಸರಜೋಡಿ ಹಾಡುವಂತ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡ್ಯಾರ, ಹೇಳಿಕೆ ಮಾಡ್ಯಾರ, ಬಹಳ ಜಗದಾಡ್ಯಾರ, ಬಹಳ ಕೊನದಾಡ್ಯಾರ.
ಏನಪ್ಪ? ಹಾ ಹಾ ಹೌದು.
ಆಗಲೇ ನಮ್ಮ ಹುಡುಗಿ ಸುಧಾ ಒಂದು ಹಾಡ ಹಾಡಿದ್ರು.
ಹಾ ಏನಂತ?
ಏನ್ ಹಾಡ್ರಪ್ಪ ಅಂತ ಕೇಳಿದ್ರ, ಪ್ರಕರ್ತ ದೇವಿದಿಂದನ ಜಗತ್ತು ಹುಟ್ಟೈತಿ, ಪ್ರಕರ್ತ ದೇವಿದಿಂದನ ಈ ಎಲ್ಲ ಏನಪ್ಪಾ ಅಂತ ಪಂಚಭೂತ ಪಂಚ ತನ್ಮತ್ರ ಹುಟ್ಟವ, ಆ ಪ್ರಕರ್ತ ದೇವಿದಿಂದನ ಜಗತ್ತು ಹುಟ್ಟೈತಿ ಅಂತಕ್ಕಂಥ ಮಾತ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರ ಹಾಡ್ಯಾರ.
ಹಾ ಹೌದು. ಹಾಡು ಹೇಳ್ಯಾರಪ್ಪ. ಹೌದು.
ಇರ್ಲಿ, ಯಾಕಂತ ಕೇಳು ಹೆಂಗೆ
ಏನಂತ? ಹಾ ಪಿನ್ ಮುರ್ದೈತಿ.
ಅದಕ್ಕ ಯಾಕೆ ಕೇಳ ಪರಸುವನ್ನ, ಒಂದಾನೊಂದು ಸಮಯದೊಳಗೆ ಶಿವ ಪಾರ್ವತಿ ಆಗಿರ್ತಕ್ಕಂಥವ್ರು ಏನ್ ಮಾಡಾಕತ್ತೀರಪ್ಪ ಅಂತ ಕೇಳಿದ್ರ, ಆ ಮೂವತ್ತ್ ಮೂರು ಕೋಟಿ ದೇವಾನ ದೇವತೆ, ಅರವತ್ತಾರು ಕೋಟಿ ದೈತರು, ನವಕೋಟಿ ಸಿದ್ಧರು, ಹೆಣ್ಣರು ಕೆಂಪು ಪುರುಷರು ಎಲ್ಲಾರು ಕೂಡಿಕೊಂಡು ಶಿವ ಪಾರ್ವತಿಯರ ಲಗ್ನವನ್ನ ಮಾಡಿದ್ರು.
ಹಾ ಏನಪ್ಪ? ಹೌದು. ಆಹಾ ಹೌದು. ಮಾಡ್ಯಾರಪ್ಪ.
ಶಿವ ಪಾರ್ವತಿಯರ ಲಗ್ನವನ್ನ ಮಾಡಿದ್ರು.
ಹಾ ಹಾ
ಪಾರ್ವತ ದೇವಿ ಲಗ್ನ ಆಗಿ ಗಂಡನ ಮನೆಗೆ ಶಿವನ ಮನೆಗೆ ಹೋಗುತ್ತಾಳ.
ಹೌದು.
ಯಾಕಂದ್ರೆ ಇದಕ್ಕಿಂತ ಪೂರ್ವದೊಳಗ ಪರಮಾತ್ಮನಿಗೆ ಮನಿ ಅಂತಕ್ಕಂಥ ಇದ್ದಿರ್ಕಿಲ್ಲ, ಹೌದಲ್ಲ?
ಹಾ ಎದ್ದರಿಕಿಲ್ಲ. ಹಾ
ಆದ್ರೆ ಪಾರ್ವತ ದೇವಿನ ಯಾವಾಗ ಪರಮಾತ್ಮ ಲಗ್ನ ಮಾಡ್ಕೊಂಡು ಬರ್ತಾನ ನೋಡು, ಅವಾಗ ಪಾರ್ವತಿ ದೇವಿ ಅಂತಾಳ, ಪತಿದೇವ ನಿನಗ ನಮ್ಮ ಅವ್ವ ಕೊಡಲಾಕ ಬಹಳ ತ್ರಾಸ ಮಾಡ್ಕೊಂಡಾಳ.
ಹೌದು. ಏನಂತ? ಓ ಹಾ
ಯಾಕಂದ್ರ ದಕ್ಷ ಬ್ರಹ್ಮಗ ಪಾರ್ವತಿನ ಪರಮಾತ್ಮ ಕೊಡ್ಬೇಕನ್ನೋ ಆಸೆ ಇತ್ತ.
ಆಸೆ ಐತಿ.
ಆದ್ರ ಇವ್ರವ್ವ ಯಾರಪ್ಪ ಪಾರ್ವತಿ ದೇವಿ ಅವ್ಗ ಇದ್ರಕ್ಕಿಲ್ಲ, ಅಂದ್ರ ನಮ್ಮ ಅತ್ತಿಗೆ ಇದ್ರಕ್ಕಿಲ್ಲ, ಅತ್ತಿಗೆ ನನ್ನ ಮ್ಯಾಲ ಮನಸ್ಸ ಇದ್ರಕ್ಕಿಲ್ಲ, ನನ್ನಲ್ಲಿ ಏನು ಕಡಿಮೆ ಆಗೈತೆ ಹಂಗಲ್ಲ.
ಹಾ ಹಾ ಅತ್ತಿಗೆ ಎಲ್ಲಿ ಹೋಗ್ಯಾಳ ನಮ್ಮ ಮಾಯ? ಹಾ
ಅತ್ತಿಗೆ ನನ್ನ ಮ್ಯಾಲ ನನ್ನ ಮಗನ ಕೊಡಾಕ ಅತ್ತಿಗೊಟ್ಟೆ ಮನಸ್ಸ ಇದ್ರಕ್ಕಿಲ್ಲ.
ಹಾ ಮನಸ್ಸ ಇಲ್ಲ.
ಯಾಕ ನಮ್ಮಲ್ಲಿ ಏನು ಕಡಿಮೆ ಐತೇನು?
ಮತ್ ಪಾರ್ವತಿಯರ ಮಾಡ್ಕೋಬೇಕಂತ ಫುಲ್ ಮನಸ್ಸೈತಿ.
ಎಲ್ಲ ಪಾರ್ವತಿರೇ ಮಾಡ್ಕೋಬೇಕಂತ ಮನಸ್ಸು ಮಾಡ್ಯಾಳ,
ಅಕ್ಕಿದ ಕ್ಯಾಮ್ರಾ ಜಾಗ ಹಚ್ಕಿರಿ, ಅಕ್ಕಿದ ಕೊಡುವ.
ಕೊಡವಾಳ.
ಹಾ ಹೌದ್.
ಅವಾಗ ಏನಾಕೈತಪ್ಪ ಅಂತ ಕೇಳಿದ್ರ ಪ್ರಸವನ್ನ, ಎಲ್ಲಾರು ಕುಡ್ಕೊಂಡು ಲಗ್ನವನ್ನ ಮಾಡ್ತಾರ.
ಏನ್ ಮಾಡ್ಯಾವ? ಹೌದು.
ಒಂದಾನೊಂದು ಸಮಯದೊಳಗ ಸತೀದೇವಿ ಅನ್ನತಕ್ಕಂಥದ್ದು ಪಾರ್ವತಿ ದೇವಿಗೆ ಅವತಾರ ಇತ್ತು.
ಹಾ ಹಾ
ಅವಾಗ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ಶಿವ ಪಾರ್ವತಿ ಹೋಗಿ ಒಂದು ಏಕಾಂತ ಜಾಗದೊಳಗ ಕುಂತ ಇಬ್ಬರು ಕೂಡಿ ಕುಂತಿರ್ತಾರ.
ಹೋಗಿ ಹಾ ಹಾ ಹೌದ್ರಿಪ್ಪ.
ಅಪ್ಪ ಇರ್ತಕ್ಕಂಥ ದಕ್ಷ ಬ್ರಹ್ಮ ತವ್ರ ಮನೆಯಾಗ, ಅಂದ್ರ ಸತೀದೇವಿಯ ತವ್ರ ಮನಿ, ಅಪ್ಪ ಯಾರಪ್ಪ ಅಂತ ದಕ್ಷ ಬ್ರಹ್ಮ.
ಹಾ ಹೌದು ಹೌದು.
ದಕ್ಷ ಬ್ರಹ್ಮ ಒಂದು ದೊಡ್ಡ ಕಾರ್ಯವನ್ನು ನೇಮಿಸಿದ್ದ.
ಹಾ ಹಾ
ಮೂವತ್ತ್ ಮೂರು ಕೋಟಿ ದೇವಾನ ದೇವತೆನ ಕರೆಸಿದ, ಅರವತ್ತಾರು ಕೋಟಿ ದೈತರನ್ನ ಕರೆಸಿದ, ನವಕೋಟಿ ಸಿದ್ಧರನ್ನ ಕರೆಸಿದ, ಕಿನ್ನರ ಕರೆಸಿದ, ಕೆಂಪು ಪುರುಷರನ್ನ ಕರೆಸಿದ.
ಕಳ್ಸಿದ್ದ. ಎಲ್ಲಾರು ಬಂದಿರು.
ಎಲ್ಲರಿಗೂ ಆಮಂತ್ರಣ ಪತ್ರಿಕೆ ಕೊಟ್ಟು ಕರೆ ತನ್ನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗಳಿನ ಅಟ್ಟಕ್ಕ ಮಗಳನ್ನ ಕರೀಲಿಲ್ಲ, ಕರೆದರ್ಕಿಲ್ಲ.
ಹಾ ಕರೆದರಿಕ್ಕಿಲ್ಲ. ಹಾ
ಅವಾಗ ಯಾಕಪ್ಪ ಅಂತ ಕೇಳಿದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಪರಮಾತ್ಮ ದಕ್ಷ ಬ್ರಹ್ಮ ಯಜ್ಞವನ್ನು ಹೂಡ್ತಾನ.
ಏನಂತಾನು? ಹೌದು.
ಆ ಹೂಡಿರ್ತಕ್ಕಂಥ ಎಲ್ಲಾ ದೇವಾನ ದೇವತೆಗಳ ಬಂಧು ಬೆಳಗೆಲ್ಲ ಹೋಗ್ತಿದ್ರು.
ಹಾ ಏನಂತ?
ಪಾರ್ವತಿ ದೇವಿ ಅಂತಾಳ, ಪತಿದೇವ ನೀ ಇರ್ಲಾರ್ದೆ ಜಗತ್ತಿನಾಗ ಯಾವ ಕಾರ್ಯ ಮಾಡಿದ್ರು ಸಹಿತ ವ್ಯರ್ಥ ಐತಿ.
ಹಾ ಹಾ ಏರ್ತತಿ.
ಆದ್ರೆ ಎಲ್ಲಾರು ಎಲ್ಲಾರು ಏನಪ್ಪಾ ಅಂತ ಎಲ್ಲಾರು ಹೊಂಟಾರ, ಎಲ್ಲಿ ಹೊಂಟಾರ ಅಂತ ಕೇಳಕ್ಕೆ.
ಹೌದು.
ಅವಾಗ ಪರಮಾತ್ಮ ಅಂತಾನ, ಸತಿದೇವಿ ಯಾರೂ ಕಾರ್ಯ ನೇಮಿಸಿಲ್ಲ, ಸ್ವತಃ ನಿನ್ನ ಹಡಿದಿರ್ತಕ್ಕಂಥ ನಿನ್ನ ಸ್ವತಃ ಅಪ್ಪ ನಿನ್ನ ಅವ್ವ ಏನಪ್ಪಾ ಅಂತ ಯಜ್ಞದ ಕಾರ್ಯ ನಿಮಿಷಾರ ಎಲ್ಲಾರು ಹೊಂಟಾರ ಕರೆ, ನಿನ್ನ ಕರೆದಿಲ್ಲ, ನೀ ಹೋಗಬೇಡ ಅಂದವು.
ಏನಂತ? ಹಾ ಹೌದು. ಇಟ್ಕೊಂಡಾರು. ಹಾ ಹೌದ್, ಅಲ್ಲಿ ಹೋಗಬೇಡ.
ನಿನ್ನ ಕರೆದಿಲ್ಲ, ಹೋಗ್ಬೇಡ ಅಂದ.
ಹಾ
ಆದ್ರೂ ಇವ್ರ ಅವ್ವ ಕೇಳಲಿಲ್ಲ. ಕರೀಲ್ದವ್ರ ಮನೆಗೆ ಕಳ್ಸಿಗಿತ್ತ ಹೋಗ್ಬೇಡ ಅಂದ್ರು.
ಕಿಮ್ಮತ್ತ ಸಿಗುದಿಲ್ಲ.
ತವ್ರ ಮನೆಗೆ ಹೋಗ್ತಾಳ.
ಹಾ
ಎಲ್ಲಾರು ಏನಪ್ಪಾ ಅಂತ ಕೂಡಿದಂತ ಸಭದೊಳಗ ತಂದೆ ಆಗಿರ್ತಕ್ಕಂಥ ಮಗಳಿಗೆ ಅವಮಾನ ಮಾಡಿಬಿಟ್ಟ.
ಹೌದು. ಹಾ
ಅವಾಗ ಮನಸ್ಸಿಗೆ ನೋವು ಮಾಡಿಕೊಂಡ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ, ಅಪ್ಪ ಹೂಡಿರ್ತಕ್ಕಂಥ ಯಜ್ಞ ಕುಂಡದೊಳಗ ಹರ ಹರ ಮಹಾದೇವ ಹರ ಹರ ಮಹಾದೇವ ಹರ ಹರ ಮಹಾದೇವ ಅಂತ ಜಿಗಿದು
ಏನ್ ಮಾಡ್ಯಾರು? ಹಾ ಹಾ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ನಮ್ಮ ಅಪ್ಪನ ನೆನೆದು
ನಮ್ಮ ಅಪ್ಪನ ನೆನ್ನದು ಅದೇ ಯಜ್ಞ ಕುಂಡದಾಗ ಜಿಗದ ತನ್ನ ಪ್ರಾಣವನ್ನ ಕಳ್ಕೊಂಡಾಳ.
ಹಾ
ಯಾರಪ್ಪ ಅಂತ ಕೇಳಿದ ಸತ್ತಿದೇವಿ.
ಹಾ ಹಾ ಏನಂತ?
ಹೌದಲ್ಲ? ಅವ್ರು ಹೇಳ್ತಾರ ಅವ್ರು, ಏ ಇವತ್ತ ಹೆಣ್ಣ ಹೆಚ್ಚ ಹೆಣ್ಣ ಹೆಚ್ಚ ಅಂತ ಹೇಳ್ತಾರ.
ಹಾ ಹೇಳ್ತಾರು.
ನಮ್ಮ ಅಪ್ಪನ ಸಂಬಂಧ ನಿಮ್ಮ ಅವ್ವ ಪರ್ವತರಾಜನ ಹೊಟ್ಯಾಗ ಹುಟ್ಟಿ ಬಂದಾಳ, ಹೊಳ್ಳಿ ಪಾರ್ವತಿ ಅನ್ನತಕ್ಕಂಥ ಅವತಾರ ಎತ್ತಿ ಬಂದಾಳ.
ಹೌದು. ಹಾ
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಪರಮಾತ್ಮ ಪಾ ಪಾರ್ವತಿ ದೇವಿ ಆಟ ಆಡ್ಸ್ಯಾನ ಮೂರು ಸಾವಿರ ವರ್ಷ.
ಎಷ್ಟು ವರ್ಷಪ್ಪ ಮುಂದ ಇದ್ರು ಕಂಡಿಲ್ಲ.
ನಮ್ಮಪ್ಪ ಮುಂದೆ ಇರ್ತದ ಕರೆ ಕಣ್ಣು ಮುಚ್ಚಾನೆ ಆಟ ಆಡ್ಯಾನ ಇವ್ರ ಅವನ ಸಂಗಾಟ.
ಹಾ ಈಗ ಹುಡುಕ್ಯಾಡಿ ಹುಡುಕ್ಯಾಡಿ ಬ್ಯಾಸತ್ತಾಳ.
ಹೌದಲ್ಲ? ಪಗಡಿ ಆಟ ಆಟ ಅಲ್ಲ,
ಹಾ ಮತ್ತೆ ಯಾವಟಪ್ಪ?
ಕಣ್ಣು ಮುಚ್ಚಾಲೆ ಆಟ ಆಡ್ಯಾನ.
ಹಾ ಹೌದು ಹೌದು.
ಹೌದಲ್ಲ? ಆಟ ಆಡಿ ನಮ್ಮ ಅಪ್ಪನ ಮಹಿಮಾ ಇವ್ರ ಅವ್ವಾಗ ತಿಳಿದಂಗ ಮಾಡ್ಯಾನ ನಮ್ಮಪ್ಪ.
ಹಂಗಾಯ್ತು ನಮ್ಮ ಅಪ್ಪನ ಬರ್ತ
ಎಟ್ಟು ಹುಡುಕ್ಯಾಡ್ರು ನಿಮ್ಮ ಅವ್ವಾಗ ನಮ್ಮ ಅಪ್ಪ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹೊಳ್ಳಿಕ್ಕೆ ಭಕ್ತಿಗೆನೆ ಮೆಚ್ಚ ನಮ್ಮಪ್ಪ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಸಾಕ್ಷಾತ್ ಪರಮಾತ್ಮ ಆಗಿರ್ತಕ್ಕಂಥ ಆಕೆ ಮುಂದೆ ದರ್ಶನ ಕೊಟ್ಟಾಗ ಪಾರ್ವತ ದೇವಿ ಸಾಕ್ಷಾತ್ ಸಾಷ್ಟಾಂಗ ನಮಸ್ಕಾರ ಪರಮಾತ್ಮನ ಕಾಲಿಗೆ ಬಿದ್ದ.
ಏನ್ ಮಾಡೋದು? ಪಟ್ಟು ಬೆದ್ದು.
ನೀ ಇರ್ಲಾರ್ದೆ ನನಗೆ ಪತಿದೇವ ಗತಿ ಇಲ್ಲ, ನೀ ಎದ್ರ ನಾ ಇವತ್ತು ನಾ ಇದ್ದಂಗ, ಇವತ್ತು ನೀ ಅದಿಪ್ಪ ಅಂತಂದ್ರ ಇವತ್ತೇನಪ್ಪ ಅಂತ ಕೇಳಿದ್ರೆ ನನಗೆ ಸ್ವರ್ಗ ಕಾಣ್ತೈತಿ, ನನಗೆ ಮುಕ್ತಿ ಸಿಗತೈತಿ, ನೀ ಇರ್ಲಾರ್ದೆ ನನಗೆ ಮುಕ್ತಿ ಇಲ್ಲ ಅಂತ ನೀ ಅಲ್ಲಿ ನಿಮ್ಮ ಅವ್ವ ಅಂದಾಳಿಂದ.
ಹಾ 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 ನೀವಲ್ಲ ನಿಮ್ಮ ಮಮ್ಮಿ.
ಇವ್ರು ಈಗ ಹೇಳಕ್ ಬಂದಾರ ಇವ್ರು.
ಹಾ ಹೌದು.
ಹೌದಲ್ಲ? ಅದಕ್ಕೆ ಗಂಡ ಅಂತಕ್ಕಂಥ ಬಹಳ ಶ್ರೇಷ್ಠದ ಅಂತಕ್ಕಂಥ ಮಾತ ಕೊಡಿರ್ತಕ್ಕಂಥ ದೈವ ಕೇಳಿ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ.
ಹಾ
ದೈವ ಕೊಂಚವಂತ ಅವಶ್ಯಕತೆ ಇಲ್ಲ.
ಬ್ಯಾಡ್ರಿಪ್ಪ.
ಯಾಕೆ ಬಿಡು ಸತ್ಯ ಸುಂದರ ಹಾಡಿ ಸರ್ಜೋಡ್ ಕಲಾವಂದ್ರೆ ಪಾಳ್ಕೊಂಡು.
ಹಾ ಕೊಟ್ಟು ಬಿಡು.